Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಸ್, ಬೆಳಗ್ಗೆಯಿಂದ ಆರಾಮಾಗಿ ಇವತ್ತು ನಿದ್ದೆ ಮಾಡಿದೆ. ಸ್ವಲ್ಪ ಒಂದು ಒನ್ ಅವರ್ ನಿದ್ದೆ ಮಾಡಿದ್ನಪ್ಪ ಮಮ್ಮಿ, ಒನ್ ಅವರ್
ಹ್ಞೂ
ಒನ್ ಅವರ್ ನಿದ್ದೆ ಮಾಡಿದ್ದೀನಿ ಇವತ್ತು. ಸೊ ಪರವಾಗಿಲ್ಲ, ಹೆಂಗೋ ನಿದ್ದೆ ಬಂತು ಅಷ್ಟಾದರೂ ಅಂದ್ಬಿಟ್ಟು ಮಲ್ಕೊಂಡೆ. ಫುಲ್ ನನಗೆ ಹೆಡ್ಡೇಕ್ ಬಂದುಬಿಟ್ಟು ಫುಲ್ ಪಿತ್ತ ಪಿತ್ತ ಥರ ವಾಮಿಟಿಂಗ್ ಎಲ್ಲ ಆಗ್ತಿತ್ತು. ನಿದ್ದೆ ಮಾಡಲಿಲ್ಲ ಅಂದರೆ ಅದು ಹಂಗೇನೆ ಅಲ್ವಾ ಗೈಸ್, ತಲೆನೋವು ಬಂದ್ಬಿಡುತ್ತೆ, ತಲೆನೋವಿಗೆ ವಾಮಿಟ್ ಆಗುತ್ತೆ. ಸೊ ಗ್ಯಾಸ್ಟ್ರಿಕ್ಕು ಅದು ಇದು ಇನ್ನೊಂದೆಲ್ಲ ತಿರ್ಕೊಳ್ಳುತ್ತೆ. ನಿದ್ದೆನೇ ಮೇನು, ಬಟ್ ನಿದ್ದೆನೇ ಬರಲ್ಲ ಅಂದರೆ ಏನು ಮಾಡೋಕ್ಕಾಗಲ್ಲ. ಆ್ಯಂಡ್ ಇವತ್ತು ಸ್ಯಾಟರ್ಡೆ, ಆದರೆ ಅಪ್ಪುಗೆ ಸ್ಕೂಲ್ ಇತ್ತು ಇವತ್ತು. ಅವ್ರ ಮ್ಯಾಮು ನನ್ನ ಕಷ್ಟ ತಡೆಯೋಕ್ಕಾಗ್ದೇ ಸ್ಕೂಲ್ ಮಾಡಿಬಿಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದೆ ನಾನು ಪ್ರಮೋದ್ ಅವ್ರಿಗೆ. ಆ್ಯಕ್ಚುಲಿ ಏನಂದರೆ ಅವ್ರದ್ದು ಆ್ಯನ್ಯುವಲ್ ಡೇ ಇದೆಯಲ್ಲ, ಸೊ ಅದರ ಡ್ಯಾನ್ಸ್ ಪ್ರಾಕ್ಟೀಸ್ಗೆ ಅಂದ್ಬಿಟ್ಟು ಸ್ಯಾಟರ್ಡೇನು ಸ್ಕೂಲ್ಗೆ ಕರ್ಸ್ಕೋತಾರೆ ಮಕ್ಕಳನ್ನ. ಆದರೆ ಬುಕ್ಸ್ ಏನು ತೊಗೊಂಡೋಗಂಗಿಲ್ಲ, ಓನ್ಲಿ ವಾಟರ್ ಬಾಟಲ್ ಮತ್ತು ಸ್ನ್ಯಾಕ್ಸ್ ಸ್ನ್ಯಾಕ್ಸ್ ಅಷ್ಟೇ. ವ್ಯಾನ್ ಸ್ಪೆಷಲಿಟಿ ಇತ್ತು. ಬೆಳಗ್ಗೆ ಒಂಬತ್ತುವರೆಗೆ ಹೋಗಿ ಒಂದು ಗಂಟೆಗೇನೋ ಬಂದ, ಬೇಗ ಕಳಿಸಿದರು. ಆ್ಯಂಡ್ ಇವಾಗ ವೀಡಿಯೋ ಮಾಡೋಣ ಅಂದ್ಬಿಟ್ಟು ಶುರು ಮಾಡಿದ್ದೀನಿ. ನಮ್ಮ ಮಮ್ಮಿ ಹೆಂಗೋ ನಾನು ಗೈಸ್ ತಾಯಿ ಕಾರ್ಡನ್ನ ತಂದು ಕೊಟ್ಟಿದ್ದಕ್ಕೂ ಸಾರ್ಥಕ ಆಗ್ಬಿಡ್ತು. ನಲ್ವತ್ತು ಮೊಟ್ಟೆ ಕೊಟ್ಟಿದ್ದಾರೆ ಅಂಗನವಾಡೀಲಿ. ನಲ್ವತ್ತಲ್ಲ,
ಹ್ಞೂ.
ಎರಡು ತಿಂಗಳದ್ದು ನಲ್ವ ಇಪ್ಪತ್ತ ಇಲ್ಲ ಇಪ್ಪತ್ತೈದು ಇಪ್ಪತ್ತೈದು ಐವತ್ತೇನೋ ಐವತ್ತು ನಲ್ವತ್ತೆಷ್ಟೋ ಎರಡು ಟ್ರೇ ಮೊಟ್ಟೆ ಕೊಟ್ಟಿದ್ದಾರೆ. ಆಮೇಲೆ ಒಂದು ಕೆ ಜಿ ಬೆಲ್ಲದ ಪುಡಿ. ನಮಗೆ ಬೆಲ್ಲ ತೊಗೊಂಡು ತೊಗೊಂಡು ಸಾಕಾಗಿತ್ತು. ನಾನು ಇವಾಗ ಶುಗರ್ ಯೂಸ್ ಮಾಡಬೇಡಿ ಡೆಲಿವರಿವರೆಗೂ ಅಂತ ಹೇಳಿದಾರಲ್ಲ ಡಾಕ್ಟರು. ಸೊ ನಾನು ಬೆಲ್ಲ ತೊಗೋತಾನೆ ಅಂದೆ. ನಮ್ಮ ಮಮ್ಮಿಗೆ ಹೇಳಿದೆ ಬೆಲ್ಲ ಅದು ಚೆಚ್ಚಿ ಹಾಕ್ಕೋಬೇಕು ನಾನು ಮಿಲ್ಕ್ಗೆಲ್ಲ ಅಂತ. ಆಗ ಹೇಳಿದ್ರು ಬೆಲ್ಲದ ಪು ಪುಡಿನ ಕೊಟ್ಟಿದ್ದಾರೆ ಒಂದು ಕೆ ಜಿದು, ಸೊ ತಂದು ಕೊಡ್ತೀನಿ ಅಂದ್ಬಿಟ್ಟು ಅದನ್ನು ತಂದು ಕೊಟ್ಟಿದ್ರು ನಮ್ಮ ಮಮ್ಮಿ. ಒಂದು ಟ್ರೇ ಏನೋ ಮೊಟ್ಟೆ ಖಾಲಿ ಮಾಡಿದ್ದೀವಿ, ಇನ್ನೊಂದು ಟ್ರೇ ಇದೆ. ಪ್ರಮೋದ್ ಅವರು ಎರಡು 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 ಬೇಯಿಸ್ಕೊಡ್ತಾರೆ. ಯಾರು ಅವರೇನಾ ಬೇಯಿಸ್ಕೊಡ್ತಾರೆ. ಆ್ಯಂಡ್ ಎಸ್, ತುಂಬ ಒಳ್ಳೊಳ್ಳೆ ಕಮೆಂಟ್ಸ್ನ ಮಾಡ್ತಾ ಇದ್ದೀರಾ, thank you so much. ನೋಡೋಣ.
ಹಲೋ.
ಎಸ್, ಸಾರಿ ಗೈಸ್, ಕಾಲ್ ಬಂದುಬಿಡ್ತು. ಯಾಕಂದರೆ ನಾವು ಅದನ್ನು ಪ್ರಮೋಷನ್ ಬೆಡ್ ಅದು ತುಂಬ ದಿನವೇ ಆಯಿತು ಗೈಸ್. ಅವರು ಡಿಸ್ಪ್ಯಾಚ್ ಮಾಡಿ ನಮಗೆ ಮೊನ್ನೆಯಿಂದ ಆಟ ಆಡಿಸ್ತಾ ಇದ್ದಾರೆ. ಮೆಸೇಜ್ ಬರುತ್ತೆ ತಂದುಕೊಡ್ತೀವಿ ಅಂತ, ಮತ್ತೆ ನಾನು ಕಂಪ್ಲೇಂಟ್ ರೇಸ್ ಮಾಡ್ತೀನಿ, ರೀಶೆಡ್ಯೂಲ್ ಮಾಡ್ತೀನಿ, ಮತ್ತೆ ಅವತ್ತು ಬರಲ್ಲ, ಮತ್ತೆ ಇನ್ನೊಂದು ದಿನವೂ ಹಂಗೆ ಆಗುತ್ತೆ, ಮತ್ತೆ ಕಂಪ್ಲೇಂಟ್ ರೇಸ್ ಮಾಡ್ತೀನಿ, ರೀಶೆಡ್ಯೂಲ್ಗೆ ಹಾಕ್ತೀನಿ, ಮತ್ತೆ ಬರಲಿಲ್ಲ. ಸೊ ನಾವು ಡೈರೆಕ್ಟು ಯಾರು ಬೆಡ್ನ ಕಳಿಸಿದ್ದಾರೆ ಪ್ರಮೋಷನ್ ಅವರು, ಡೈರೆಕ್ಟ್ ಅವ್ರಿಗೆ ಮೆಸೇಜ್ ಮಾಡಿದ್ವಿ. ಸೊ ಅವರು ಕಂಪ್ಲೇಂಟ್ ರೇಸ್ ಮಾಡಿ ಇವತ್ತು ಅವ್ರ ಕಡೆಯಿಂದನೇ ನಮಗೆ ತಲುಪಿಸ್ತಾ ಇದ್ದಾರೆ. ಇವತ್ತು ತುಂಬ ದಿನದಿಂದ ಕಾದು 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 ಆಲ್ಮೋಸ್ಟ್ ಅದು ಡಿಸ್ಪ್ಯಾಚ್ ಆಗಿರೋದು I think ಸೆಕೆಂಡಲ್ಲಿ ಅನ್ಸುತ್ತಲ್ಲ ಪಮ್ಮಿ?
ಹ್ಞೂ.
ನಮಗೆ ಬೇರೆ ನಮ್ಮ ಬೆಡ್ ಸೈಜ್ ಗೊತ್ತಿಲ್ಲ. ನಮ್ಮ ಡ್ಯಾಡಿಗೆಲ್ಲ ಕಾಲ್ ಮಾಡಿ ತಿಳ್ಕೊಂಡು ಅವರು ಕಳಿಸಿದ್ದೇನೆ. ನಾವು ಒಂದು ವಾರ ತೊಗೊಬಿಡ್ತು ಬೆಡ್ ಸೈಜ್ ಕಳಿಸಿದ್ದೇನೆ. ಅವರು ಅದನ್ನು ರೆಡಿ ಮಾಡಿ ಪಾಪ ಎರಡನೇ ತಾರೀಕಿಗೆ ಡಿಸ್ಪ್ಯಾಚ್ ಮಾಡಿದ್ರೆ ತಂದು ಕೊಡೋರ್ದು ಡೆಲಿವರಿ ಅವ್ರದ್ದು ಪ್ರಾಬ್ಲಮ್ಮು. ಆ್ಯಂಡ್ ನನಗೆ ಇವತ್ತು ನಿನ್ನೆನೇ ರಿಸೀವ್ ಆಯಿತು. ವೆಮನಾ ಟ್ರೆಂಡ್ಸ್ ಅಂತ ನೀವು ನನಗೆ ಹೇಳ್ತಾ ಇರ್ತೀನಿ ಯಾವಾಗ್ಲೂ. ಆ್ಯಂಡ್ ನನಗೆ ಇವತ್ತು ಕಮೆಂಟ್ ಕೂಡ ಬಂದಿತ್ತು, ಅದು Maternity dress ಅದು ಟ್ರಸ್ಟ್ ಮಾಡ್ಬೋದಾ, ತೊಗೋಬೋದಾ ಅಂತ. ಆರಾಮಾಗಿ ತೊಗೋಬೋದು ಗೈಸ್. ನಾನು ಪ್ರಮೋಷನ್ ಮಾಡೋದೆಲ್ಲ ಜೆನ್ಯೂನೇ ಇರುತ್ತೆ, ಯಾವುದು ಫೇಕ್ ಪ್ರಮೋಷನ್ನ ನಾನು ಮಾಡೋಕ್ಕೆ ಹೋಗಲ್ಲ. ಅದಾದಮೇಲೂ ನಾನು ಹೇಳಿರ್ತೀನಿ ಚೆನ್ನಾಗಿದೆ ತೊಗೊಳ್ಳಿ ಅಂತ, ಬೇರೆ ವಿಡಿಯೋದಲ್ಲೂ ಹೇಳಿ ರಿವ್ಯೂ ವಿಡಿಯೋನೂ ಕೊಟ್ಟಿರ್ತೀನಿ ನಾನು. ಸೊ ಏನಿಲ್ಲ, ಆರಾಮಾಗಿ ತೊಗೋಬೋದು. ಅವ್ರ ಕಡೆಯಿಂದನೇ ಇನ್ನೊಂದು ಐದು ಮೆಟರ್ನಿಟಿ ಡ್ರೆಸ್ಗಳನ್ನ ತರಿಸ್ಕೊಂಡಿದ್ದೀನಿ, ತೋರಿಸ್ತೀನಿ. ಮತ್ತು ಇನ್ನೊಂದು ಡೈಪರ್ ಏನೋ ಬಂದಿದೆ, ಅದು ಈ ಪಾಪುಗೆ ಬಂದೈತಾ ಈ ಹುಟ್ಟೋ ಪಾಪುಗೆ ಬಂದೈತಾ ನನಗೆ ಗೊತ್ತಿಲ್ಲ. ಯಾರಿಗೆ ರೀ ಅದು?
ಅಪ್ಪುಗೇನೆ.
ಅಪ್ಪುಗೆನಾ? ಅವರು ಎರಡೇ ಎರಡು ಕಳಿಸಿದ್ದಾರೆ, ಎರಡೇ ಎರಡು ಡೈಪರ್ ಕ ಅಂದರೆ ಇವಾಗ ಬರ್ತಾ ಇದೆಯಲ್ಲ ಅದು ಏನಂತಾರೆ ಪಮ್ಮಿ, ಅದು ಏನು ಡೈಪರ್ ಅದು?
ಅದ ರೀಯೂಸಬಲ್.
ರೀಯೂಸ್ ಮಾಡ್ಬೋದಲ್ಲ ಆ ಥರ ಡೈಪರ್ ಅದು. ಎರಡೇ ಎರಡು ಕಳಿಸಿದ್ದಾರೆ. ನನ್ನ ಎಕ್ಸ್ಪೆಕ್ಟೇಷನ್ ಇತ್ತು ಒಂದು ಹತ್ತು ಕಳಿಸ್ತಾರೆ ಅಂತ. ಎರಡು ಕಳಿಸ್ಬಿಟ್ಟು ರಿವ್ಯೂ ವಿಡಿಯೋ ಕೇಳ್ತಾಯಿದ್ರೆ ಹೆಂಗೆ ಮಾಡೋಕ್ಕಾಗುತ್ತೆ ಎರಡೇ ಎರಡಕ್ಕೆ? ಅದಕ್ಕೆ ಇಲ್ಲ ಮಾಡೋಕ್ಕಾಗಲ್ಲ ಅಂತ ಇದ್ದೀನಿ. ಸೊ ನೋಡೋಣ ಏನು ಹೇಳ್ತಾರೆ ಅಂತ ತೋರಿಸ್ತೀನಿ. ಬಟ್ ಚೆನ್ನಾಗಿದೆ, ಒಳ್ಳೆ ಗುಡ್ ಕ್ವಾಲಿಟಿನೇ ಕಳಿಸಿದ್ದಾರೆ. ನಾನು ತೋರ್ಸೋಣ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಅಷ್ಟರಲ್ಲಿ ಬೆಡ್ ಕೂಡ ಬರುತ್ತೆ, ಬೆಡ್ಡನ್ನು ಇದೇ ವಿಡಿಯೋದಲ್ಲಿ ತೋರಿಸ್ಬಿಡ್ತೀನಿ ನಾನು. ಎಸ್ ಗೈಸ್, ಇವಾಗ ತೋರಿಸ್ತೀನಿ. ಫಸ್ಟು ಅದೇ ರೀಯೂಸಬಲ್ ಡೈಪರ್ ಡೈಪರ್ನೇ ತೋರಿಸ್ತೀನಿ. ಆ್ಯಂಡ್ ಇವತ್ತು ಆ್ಯಕ್ಚುಲಿ ನಾನು ಬೇಗ ಎದ್ದೇಳಬಾರ್ದು ಅಂತಲೇ ಮಲಗಿದೆ ಗೈಸ್. ಪ್ರಮೋದ್ ಅವರು ಶಾಕ್ ಕೊಟ್ಬಿಟ್ರು ಇವತ್ತು ನನಗೆ. ಫೋನ್ ತೋರಿಸ್ಬಿಟ್ಟು, ಚಿನ್ನಿ ನಾನು ಎಲ್ಲೂ ಹೋಗೇ ಇಲ್ಲ, ನನಗೆ ಫೈನ್ ಬಂದುಬಿಟ್ಟಿದೆ ಅಂತ ಇದ್ದಾರೆ. ಅದು ಏನಂದರೆ ಪ್ರಮೋದ್ ಅವ್ರದ್ದು ಪಲ್ಸರ್ ಒನ್ ಫಿಫ್ಟಿ ನಮ್ಮ ಡ್ಯಾಡಿ ಹತ್ರ ಇದೆ, ನಮ್ಮ ಡ್ಯಾಡಿದು ಪಲ್ಸರ್ ಟು ಟ್ವೆಂಟಿ ನಮ್ಮ ಹತ್ರ ಇರೋದಲ್ವ. ಸೊ ನಮ್ಮ ಡ್ಯಾಡಿ ಏನು ಮಾಡಿದ್ದಾರೆ, ಬೆಳಗ್ಗೆ ನಮ್ಮ ಕೆ ಆರ್ ನಗರದಲ್ಲಿ ಏನೋ ಕರ್ನಿ ಸಾಮಾನು ಏನೋ ತರಕ್ಕೆ ಹೋಗಿದ್ದಾರೆ. ಅಲ್ಲಿ ಹೆಲ್ಮೆಟ್ ಹಾಕ್ಕೊಂಡು ಹೋಗಿಲ್ಲ, ಅದ್ರದ್ದು ಫೈವ್ ಹಂಡ್ರೆಡ್ ರುಪೀಸ್ ಫೈನ್ ಬಂದಿದೆ. ನಾನು ಕಾಲ್ ಮಾಡಿದೆ, ಅದು ಇದಕ್ಕೆ ಟೆನ್ಷನ್ಗೆ ನನಗೆ ನಿದ್ದೆನೇ ಹೊಟ್ಟೋಯ್ತು. ಆವಾಗ ಅದು ಮೆಸೇಜ್ ನೋಡಿದ್ಮೇಲೆ ಗೊತ್ತಾಯಿತು, ಪಮ್ಮಿ ಇಲ್ಲಿದಲ್ಲ ಅದು ನಮ್ಮ ಕೆ ಆರ್ ನಗರದ್ದು ಗರುಡ ಯಾವ ಸರ್ಕಲ್, ಗರುಡಗಂಬ ಸರ್ಕಲ್ದು ಅಂತ ಅಂದೆ.
ಎರಡು ಗಂಬ.
ಓಕೆ ಅವ್ರದ್ದು ಹಂಗಾರೆ ಅಂದರು. ಇವರು ಅವತ್ತು ನಮ್ಮ ಮಮ್ಮಿ ಬಂದಿದ್ದರು, ಬಟ್ಟೆ ವಾಶ್ ಮಾಡಿಕೊಟ್ಬಿಟ್ಟು ಹೋದರು. ಸೊ ಅದಿನ್ನೂ ನಾನು ವೀಡಿಯೋ ಶೂಟ್ ಮಾಡಿರಲಿಲ್ಲ ನಾನು, ಅದರಿಂದ ನಾನು ತೋರ್ಸೋಕ್ಕಾಗಲಿಲ್ಲ. ಬಂದು ಬೆಳಗ್ಗೆನೇ ಬಟ್ಟೆ ವಾಶ್ ಮಾಡಿ ಮಧ್ಯಾಹ್ನ ಎಲ್ಲ ಹೊರಟೋದ್ರು. ನಮ್ಮ ಮಮ್ಮಿ ರಿಟರ್ನ್ ಹೋಗಬೇಕು ಅಲ್ಲ ಅಡುಗೆ ಎಲ್ಲ ಮಾಡಬೇಕಲ್ಲ ನಮ್ಮ ಮಮ್ಮಿ, ಅದಕ್ಕೆ ಅವತ್ತು ನಮ್ಮ ಮಮ್ಮಿ ಬಿಟ್ಬಿಟ್ಟು ಹೋಗಿದ್ದಾರೆ. ಹೋಗ್ಬಿಟ್ಟು ಬರುವಾಗ ಇವ್ರು ಏನು ಮಾಡಿದ್ದಾರೆ, ಆ ರೋಡಲ್ಲಿ ನಾನು ಫಸ್ಟಿಗೆ ಹೋಗ್ತೀನಿ, ಯಾವುದು ಮಾನಂತವಾಡಿ ರೋಡಲ್ಲಿ. ಪ್ರಮೋದ್ ಅವರು ರ್ಯಾಶಾಗೆ ಹೊಡಿತಾರೆ ಗಾಡಿನ. ನಾನು ಸಿಕ್ಕಾಪಟ್ಟೆ ಅಲ್ಲಿ ಆ ರೋಡಲ್ಲಿ ರ್ಯಾಶಾಗಿ ಹೊಡಿತೀನಿ, because main road ಎರಡು ಎರಡು ಮೇನ್ ರೋಡ್ ಇದೆಯಲ್ಲ, ಆದ್ದರಿಂದ ಇವರೆಲ್ಲ ಫಾಸ್ಟಾಗಿ ಬಂದಿದ್ದಾರೆ. ಒಂದು ಸಾವಿರ ಫೈನ್ ಬಂದಿದೆ. ಫಾರ್ the first time ನನ್ನ ಸ್ಕೂಟಿಗೆ ಒಂದು ಸಾವಿರ ಫೈನ್ ಬಂದಿರೋದು. ಸೊ ನೀವೆಲ್ಲ ಕೇರ್ಫುಲ್ಲಾಗಿರಿ, ಗಾಡಿ ಓಡಿಸುವಾಗ ಹೆಲ್ಮೆಟ್ ಹಾಕೊಂಡು ಹೋಗಿ, ಮತ್ತು ಗಾಡಿ ಓಡಿಸುವಾಗ ಇನ್ಮೇಲೆ ನಿಧಾನಕ್ಕೆ ಕೇರ್ಫುಲ್ಲಾಗಿ ಹೋಗಿ. ಸಿ ಸಿ ಕ್ಯಾಮ್ರಾ ಹಾಕಿದ್ದಾರೆ ಅಂದರೆ ಇದೆಲ್ಲ ಡಮ್ಮಿ ಅಂದ್ಕೋಬೇಡಿ, ಎಲ್ಲ ಕಡೆಯೂ ಟ್ವೆಂಟಿ ಫೋರ್ ಬಾರ್ ಸೆವೆನ್ನು ಆನಲ್ಲಿ ಇರುತ್ತೆ. ಓ ಗೈಸ್, ಬಂದು ಡೆಲಿವರಿ ಕೋಡ್ I think ಇದೆ ಅನಿಸುತ್ತೆ ನೋಡು.
ಡೆಲಿವರಿ ಕೋಡ್ ಇದೆಯಾ?
ಒಂದು ನಿಮಿಷ ಗೈಸ್, ಬೆಡ್ ಇಸ್ಕೊಂಬಂದ್ಬಿಡ್ತೀವಿ. ಎಸ್ ಗೈಸ್, ಬಂತು ಬೆಡ್ಡು. ಆ್ಯಕ್ಚುಲಿ ಇದು ಓಪನ್ ಮಾಡಿ ಒಂದು ಎಷ್ಟು ಅವರ್ ರೀ? ಸಿಕ್ಸ್ ಅವರಾ?
ಏಯ್ಟ್ ಅವರ್ಸ್ ಏನೋ.
ಅಲ್ಲ ಗೈಸ್, ಇದು ಎಂಥ ವಿಧಿ ನೋಡಿ, ನನ್ನ ಅಕೌಂಟ್ಗೆ ಮೆಸೇಜ್ ಹಾಕಿರೋದು ನನಗೆ ಕಳಿಸ್ಲಿಲ್ಲ ಅವರು. ಪ್ರಮೋದ್ ಅಕೌಂಟಿಗೆ ಮೆಸೇಜ್ ಹಾಕಿರೋದು ಇದು. ಇದು ಬಂದಿರೋದು ನನ್ನ ಅಕೌಂಟ್ ಪ್ರಮೋಷನ್ಗೆಲ್ಲ, ಪ್ರಮೋದ್ ಅವ್ರ ಅಕೌಂಟ್ ಪ್ರಮೋಷನ್ನು. ಎಷ್ಟು ಐವತ್ತು ಸಾವಿರ ಫಾಲೋವರ್ಸ್ ಇದ್ದಾರೆ ಇವ್ರಿಗೆ, ಅದಕ್ಕೆ ಬಂದಿರೋದು ಇದು. ರೀ ನನಗೆ ಅವರು ಏನು ನಂಬರ್ ಇಸ್ಕೊಂಡ್ರು, ಕಾಲ್ ಮಾಡಲಿಲ್ಲ, ಬಟ್ ನಿನಗೆ ಬಂದಿದೆ.
ಹ್ಞೂ, ಕಾಲ್ ಮಾಡಲಿಲ್ಲ. ನನಗೆ ಕಾಲ್ ಬಂದಿತ್ತು, ಆಮೇಲೆ ವಾಟ್ಸಪ್ಪಲ್ಲಿ ಟೆಕ್ಸ್ಟ್ ಮಾಡಿದ್ರು, ಇದು ಕಳಿಸಿ ಅಂತ, ಸೈಜಸ್ ಕಳಿಸಿ ಅಂತ.
ನಾವು ಆಟ ಆಡಿಸ್ಬಿಟ್ವಲ್ಲ ಒಂದು ವೀಕ್.
ಬಟ್ ನಮ್ಗೆ ಎಕ್ಸಾಕ್ಟ್ ಸೈಜ್ ಗೊತ್ತಿರಲಿಲ್ವಲ್ಲ. ಇಲ್ಲಿದೆ ನೋಡು ಕರೆಕ್ಟಾಗಿ ಈಗ seventy eight into sixty inch ಅಂತ. ಅಂದರೆ ನೀವು ಯಾವ ಇದಕ್ಕೆ ಕೇಳ್ತೀರಾ ಅದಕ್ಕೆ ಅವರು ಇದು ಮಾಡಿಕೊಡ್ತಾರೆ, ಕಸ್ಟಮೈಸ್ಡ್ ಮಾಡ್ತಾರೆ.
ಇಂಥ ವಿಧಿ ಗುರು ಇದು. ಇದು ನಮ್ಮ ಕಸ್ಟಮೈಸರ್.
ಕಸ್ಟಮೈಸ್ಡ್ ಇವಾಗ ನಮ್ಮದು.
ನೋಡೋಣ, ನನಗೆ ಮೆಸೇಜ್ ಮಾಡಿದ್ರೆ ನಾನು ಇನ್ನೊಂದು ಬೇರೆದು ಒಂದು ಬೆಡ್ಗೆ ಸೈಜ್ಗೆ ಹೇಳ್ತೀನಿ. ಐವತ್ತು ಸಾವಿರ ಫಾಲೋವರ್ಸ್ಗೆ ಇಷ್ಟು ದೊಡ್ಡ ಬೆಡ್ಡು, ಅದ್ರ ಜೊತೆಗೆ ಏನು ಮನಿ ಆಲ್ಸೋ ರಿವ್ಯೂ ವಿಡಿಯೋಗೆ ಇದೊಂದು ಹದಿನೈದು ಸಾವಿರ ಇರ್ಬೋದು ಗೈಸ್. ಮಾತು ನೋಡ್ಬೇಡ, ದೃಷ್ಟಿ ಆಯ್ತದೆ. ಹೊಸ ಪಾಪು ಹೊಸ ಬೆಡ್ಡ.
ಹ್ಞೂ, ಸೂಸು ಮಾಡ್ಕೊಳ್ಳಿ ಅಂತ.
ಎಸ್ ಗೈಸ್, ತುಂಬ ವೆಯ್ಟ್ ಇತ್ತು, ಅವರೇ ತಂದು ಕೊಟ್ಟರು ಆ್ಯಕ್ಚುಲಿ ಅದನ್ನು. ಇವಾಗ ಡೈಪರ್ ತೋರಿಸ್ತೀನಿ. ಇದು ಅಪ್ಪುಗೇನೆ ಗೈಸ್, ದೊಡ್ಡದಿದೆ ಅಲ್ಲ ಸೊಂಟ, I think ಅಪ್ಪುಗೇನೆ ಇದು. ನಾವು ಹೇಳಿದ್ವಿ ಒಂದು ಬೇಬಿ ಈ ಮಂತಲ್ಲಿ ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದೀವಿ, ಇವಾಗಿರೋ ಪಾಪು ಒಂದು ನಾಲ್ಕು ವರ್ಷ ಅಂತ ಹೇಳಿದ್ವಿ. ಅದು ಹಿಂಗೆ ಯೂಸ್ ಮಾಡೋದು ಚೆನ್ನಾಗಿದೆ, ಒಳಗಡೆ ನೀರು ಕೊಡುತ್ತೆ. ಇದೊಂದು ಕಳಿಸಿದ್ದಾರೆ, ಒಳ್ಳೆ ಹುಡುಗಿ ಪಾಪು ಕಳಿಸ್ದಂಗೆ ಕಳಿಸಿದ್ದಾರೆ ಅವರು. ನಮ್ಮನೆ ಹೆಣ್ಣಿಲ್ಲ, ಅದು ಗಂಡು. ಇದೊಂದು ಕಳಿಸಿದ್ದಾರೆ. ಇವೆರಡೇ.
ಮತ್ತು ಇವಾಗ ಅದೇನೋ ಡಿಸ್ಕಷನ್ ನಡೀತಾ ಇದೆ ಗೈಸ್. ಪ್ರಮೋದವರು ಮಾಡೋಕ್ಕಾಗಲ್ಲ ನಾವು ಎರಡೇ ಎರಡಕ್ಕೆ ಹಂಗೆ ಹಿಂಗೆ ಅಂತ. ಯಾರು ಪಾಪು ಫೇಸ್ ಹಾಕ್ಬಿಟ್ಟವ್ರೆ, ಚೆನ್ನಾಗಿದ್ದಾನೆ. ರಮೇಶ್ ಸರ್ ಪಾಪು ನೋಡ್ತಾರೆ. ನವೀನ್ ನನ್ನ ಸ್ಟೇಟಸ್ ಹಾಕ್ಬಿಟ್ಟಿದ್ದಾರೆ, ಮುಖಕ್ಕೆ ಏನು ಎಮೋಜಿನೇ ಹಾಕಿಲ್ಲ. ಅದಕ್ಕೆ ನೋಡು ಪಾಪು, ಇವತ್ತು ಒಂದು ತಿಂಗಳಾಯ್ತಲ್ಲ, ಅದಕ್ಕೆ ನೋಡು ಪಾಪುನ ಅಂದ್ಬಿಟ್ಟು ತೋರಿಸ್ತಾವ್ರೆ ನನಗೆ. ಅವ್ರು ಏನಾರು ಅನ್ಕೊಂಡ್ಬಿಡ್ತಾರೆ ನಮ್ಮ ವೀಡಿಯೋ ನೋಡ್ತಾ ಇರ್ತಾರೆ ಅಂತ, ಅವ್ರ ಹೆಸರೇ ಹೇಳ್ತಾ ಇಲ್ಲ. ಗೈಸ್, ಏನಂದರೆ Maternity dress ಒಂದು, ಎರಡು, ಮೂರು, ನಾಲ್ಕು, ಐದು, ಐದನ್ನು ತರಿಸಿದ್ದೀನಿ. ಸೊ ಈಗ ಓಪನ್ ಮಾಡಿಬಿಟ್ಟು ಆಮೇಲೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಸೊ ಇದು ಒಂದು ವೆಮನಾ ಟ್ರೆಂಡ್ಸ್ ಅನ್ನೋ ಪೇಜಲ್ಲಿ ತರಿಸಿರೋದು. ಎಸ್ ಗೈಸ್, ಓಪನ್ ಮಾಡಿಕೊಂಡೆ ನಾನು. ಇದೊಂದು ಸೆಲ್ಫುಲ್ ಕಲರೆಲ್ಲ ಚೇಂಜ್ ತರಿಸಿದ್ದೀನಿ, ಚೆನ್ನಾಗಿದೆ. ಆ್ಯಂಡ್ ನಿಮ್ಗೆ ಯಾರಿಗಾದರೂ ಬೇಕು ಅಂತ ಹೇಳಿದ್ರೆ ಸೊ ಅವ್ರ ನಂಬರ್ ನಾನು ಹಾಕಿರ್ತೀನಿ. ಹರ್ಷಿತಾ ಅಂತ ಅವ್ರ ಹೆಸರು. ಇದು ಓಪನ್ ಬರುತ್ತೆ ಈ ರೀತಿ. ಎಲ್ ಸೈಜ್ ಹೇಳಿದ್ದೆ ನಾನು. ನಿಮ್ಗೇನಾದರೂ ಸೈಜಸ್ ಗೊತ್ತಾಗಲಿಲ್ಲ ಅಂದರೆ ತೊಂದರೆ ಇಲ್ಲ, ಜಸ್ಟ್ ನೀವು ಅವ್ರಿಗೆ ನಿಮ್ಮ ಫೋಟೋನ ಕಳಿಸ್ಬಿಟ್ಟು ನನಗೆ ಯಾವ ಸೈಜ್ ಬೇಕಾಗ್ಬೋದು ಅಂತ ಹೇಳಿದ್ರೆ ಅವರೇ ಸಜೆಸ್ಟ್ ಮಾಡ್ತಾರೆ, ಆರಾಮಾಗಿ ವೇರ್ ಮಾಡ್ಬೋದು ನೀವು. ನಾನಂತೂ ನಮ್ಮ ಮಮ್ಮಿ ಸೈಜೇ ತರಿಸ್ಬಿಟ್ಟಿದ್ದೀನಿ ಅನಿಸುತ್ತೆ, ಇನ್ನೇನು ನನಗೆ ಡೆಲಿವರಿ ಆಗುತ್ತೆ. ಸೊ ಎಲ್ ಸೈಜು ಒಂದು ಬೇಡವಾಗಿತ್ತು ನನಗೆ, ಬಟ್ it's okay ಇರಲಿ ಅಂದ್ಬಿಟ್ಟೆ ನಾನೇ ಎಲ್ ಸೈಜೇ ಕಳ್ಸಿ ಕಳಿಸಿ ಅಂತ ಅವ್ರಿಗೆ ಹೇಳಿದೆ ನಾನು. ನಮ್ಮ ಮಮ್ಮಿನೂ ವೇರ್ ಮಾಡ್ಬೋದು ಇದನ್ನು ಆರಾಮಾಗೆ, ಚೆನ್ನಾಗಿದೆ. ಕ್ವಾಲಿಟಿ ಅವ್ರ ಹತ್ರ ತುಂಬಾ ಚೆನ್ನಾಗಿರುತ್ತೆ ಗೈಸ್. ಮೆಟರ್ನಿಟಿ ಡ್ರೆಸ್ಗಳು ಕೂಡ ಇವಾಗ ಶುರು ಮಾಡಿದ್ದಾರೆ ಇವಾಗ ಹೊಸ್ದಾಗೆ. ಆ್ಯಕ್ಚುಲಿ ನಾನು ಇವತ್ತು ನೋಡಿದೆ ಆ ಡ್ರೆಸ್ಗಳನ್ನೂ ಶುರು ಮಾಡಿದ್ದಾರೆ. ಡ್ರೆಸ್ ಬೇಕಾದ್ರೂ ತರಿಸ್ಕೋಬೋದು, ಅಥವಾ ಈ ಥರ ನೈಟೀಸ್ಗಳನ್ನಾದರೂ ತರಿಸ್ಕೋಬೋದು. ಇದೊಂದು ತರಿಸ್ಕೊಂಡಿದ್ದೀನಿ. ನಮ್ಮಂಥವ್ರಿಗೆ ನಾವು ನೈಟಿಗಳು ಹಾಕೊಳ್ಳಲ್ವಲ್ಲ, ಸೊ ಕಂಫರ್ಟಬಲ್, ತುಂಬ ಕಂಫರ್ಟಬಲ್ ಆಗಿರುತ್ತೆ, ಆರಾಮಾಗಿ ವೇರ್ ಮಾಡ್ಬೋದು. ಎಲ್ಲದರಲ್ಲೂ ಒಂದೊಂದು ರೆಡ್ ಇದ್ದೇ ಇರುತ್ತೆ ಗೈಸ್. ನಾನು ಸೆಲೆಕ್ಟ್ ಮಾಡೇ ಮಾಡ್ತೀನಿ ಒಂದು ರೆಡ್ನ. ನಾನು ಇದೊಂದು ಸೆಲೆಕ್ಟ್ ಮಾಡಿದ್ದೆ, ಚೆನ್ನಾಗಿದೆ. ಅವ್ರ ನಂಬರ್ನ ನಾನು ಮೇಲ್ಗಡೆ ಡಿಸ್ಪ್ಲೇನಲ್ಲಿ ಹಾಕಿರ್ತೀನಿ ನೋಡಿ, ಆ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ. ಆ್ಯಂಡ್ ಡಿಸ್ಕ್ರಿಪ್ಷನ್ನಲ್ಲಿ ಅವರ Instagram I D ಕೂಡ ನಾನು ಹಾಕಿರ್ತೀನಿ, ಹೋಗಿ ಕಾಂಟ್ಯಾಕ್ಟ್ ಮಾಡಿ ತರಿಸ್ಕೋಬೋದು. I think ಇದು ಫೈವ್ ಫಿಫ್ಟಿ ರುಪೀಸು ಏನೋ ಫೈವ್ ಹಂಡ್ರೆಡ್ ರುಪೀಸು ಅಷ್ಟೇ ಬೀಳುತ್ತೆ ನಿಮಗೆ ಒಂದು.
ಆ್ಯಂಡ್ ಬಾಳಿಕೆ ಚೆನ್ನಾಗಿ ಬರುತ್ತೆ ಗೈಸ್. ಲಾಸ್ಟ್ ಟೈಮ್ ತೊಗೊಂಡಿರೋದು ಯಾವುದೇ ರೀತಿ ಕಲರ್ ಶೇಡ್ ಆಗಿಲ್ಲ. ಮತ್ತು ಹೆಂಗೆ ಅವ್ರು ಕೊಟ್ಟಿದ್ರು ಹಾಗೇ ನೀಟಾಗೇ ಇದೆ ಅದು. ನಾನು ವೇರ್ ಮಾಡ್ತಾ ಇರ್ತೀನಿ ಅವಾಗವಾಗ, ನೀವೇ ನೋಡಿದ್ದೀರ ಅವ್ರು ಕೊಟ್ಟಾಗ ಹೆಂಗಿತ್ತು, ಸೊ ಅದೇ ರೀತಿಯೇ ಇನ್ನೂ ನೀಟಾಗೇ ಇದೆ. ಇದೊಂದು ಬ್ಲೂ ತರಿಸಿದ್ದೀನಿ. ಆ್ಯಂಡ್ ನನ್ನ ವಿಡಿಯೋ ನೋಡಿಕೊಂಡು ಯಾರು ಬುಕ್ ಮಾಡ್ತೀರಾ ಅವ್ರಿಗೆಲ್ಲ ಗಿಫ್ಟ್ ಕೂಡ ಸಿಕ್ಕುತ್ತೆ. ನನಗೆ ಗಿಫ್ಟ್ ನೋಡಿ, ಆ್ಯಕ್ಚುಲಿ ಇದು I think ಅವರು ಪರ್ಸ್ನಲಾಗಿ ಕಳಿಸಿರೋದು ನನಗೆ. ನಮ್ಮ ನಾನು ಹುಟ್ಟೋ ಮಗುಗೆ ಅವರು ಕಳಿಸಿರುವಂಥ ಗಿಫ್ಟು ನಮ್ಮ ಪಾಪುಗೆ ಫಸ್ಟ್ ಗಿಫ್ಟ್ ಅಂತಲೇ ಹೇಳ್ಬೋದು. ತುಂಬ ಇಷ್ಟ ಆಯಿತು ಹರ್ಷಿತ್ ಅವರೇ, thank you so much for this. ನನಗಂತೂ ಪರ್ಸ್ನಲಿ ಇಷ್ಟ ಆಯಿತು. ನಾನು ನೋಡಿದ ತಕ್ಷಣ ಅಯ್ಯೋ ನಮ್ಮ ಪಾಪು ಇಷ್ಟೇ ಇಷ್ಟು ದಪ್ಪ ಇರುತ್ತಾ ಹಂಗೆ ಹಿಂಗೆ ಅಂದ್ಕೊಂಡು ಏನನ್ನೋ ಥಿಂಕ್ ಮಾಡ್ತಾಯಿದ್ದೆ. Thank you so much. And ಅದ್ರ ಜೊತೆಗೆ ನನಗೆ ಗಿಫ್ಟ್ ಬಂದಿರೋದು ಇದೆರಡು ಬಂದಿದೆ. ಇದೊಂದು ಓಲೆ, ಇದು ಓಲೆ ತುಂಬ ಚೆನ್ನಾಗಿದೆ. ಇದೊಂದು ಕೈಗೆ ಹಾಕೊಳ್ಳೋದು ಬ್ರೇಸ್ಲೈಟ್, ಇವೆರಡು ಆ್ಯಂಕ್ಲೆಟ್, ಆ್ಯಂಕ್ಲೆಟ ಬ್ರೇಸ್ಲೈಟ ರೀ, ಬ್ರೇಸ್ಲೈಟ್ ಎಲ್ಲ
ಯಾವುದು ಬ್ರೇಸ್ಲೆಟ್.
ಎರಡು ಇದ್ರ ಜೊತೆಗೆ ಬಂದಿದೆ. ಆ್ಯಂಡ್ ಸೊ ನೋಡಿ ಕ್ವಾಲಿಟಿ ತುಂಬ ಚೆನ್ನಾಗಿದೆ, ಆರಾಮಾಗಿ ನೀವು ತರಿಸ್ಕೋಬಹುದು. ಆ್ಯಂಡ್ ಪ್ರಮೋದ್ ಅವ್ರ ಫ್ರೆಂಡ್ ಬಂದಿದ್ದಾರೆ ಮೈಸೂರಿಗೆ, ಹೊಸ ಮದುವೆ ಹೆಣ್ಣು ಗಂಡು. ನಾನು ಹಂಗೂ ಒಂದೇ ಕರೀರಿ ಅಂತ ಅವ್ರು ಕರೆದಿರಲಿಲ್ಲ, ಅವರು ರೂಮಲ್ಲಿ ಸ್ಟೇ ಆಗ್ತೀನಿ ಅಂತಿದ್ರು. I think ಅವರೂ ಬರ್ಬೋದು. ನಾನು ಆ ರೂಮ್ ಕ್ಲೀನ್ ಮಾಡಿಲ್ಲ, ಎಡೆ ಎಲ್ಲ ಎತ್ಬಿಟ್ಟು ಇವಾಗ ಕ್ಲೀನ್ ಮಾಡಬೇಕು ನಾವು. ಬೆಡ್ ಸ್ಪ್ರೆಡ್ ಎಲ್ಲ ಚೇಂಜ್ ಮಾಡಿಬಿಡ್ತೀನಿ. ಆಮೇಲೆ ಏನಾರು ಅಂದ್ಕೊಂಬಿಟ್ರೆ ಅವರು ಕಷ್ಟ. ಮನೆ ಸದ್ಯ ಕ್ಲೀನಿದೆ, ಅದೊಂದು ನನ್ನ ಪುಣ್ಯ. ಇವತ್ತು ಬೆಳಗ್ಗೆನೇ ಎದ್ದು ಒಂದೊಂಚೂರು ಲೈಟಾಗಿ ಕಸ ಎಲ್ಲ ತೊಡ್ಕೊಂಡು ನೀಟಾಗಿ ಮಾಡಿದ್ದೆ. ಸೊ ಏನು ತೊಂದರೆ ಇಲ್ಲ, ನೀಟಾಗಿದೆ. ಸೊ ಪ್ರಮೋದ್ ಅವ್ರು ಕಾಫಿಗೆ ಹಾಲು ತರ್ತೀನಿ ಅಂತ ಹೇಳಿದ್ದಾರೆ. ನಾನು ಹಾಲು ಕುಡಿತೀನಿ, ಅವರು ಅವ್ರಿಗೆ ಕಾಫಿನ ಮಾಡಿ ಕೊಡ್ತೀನಿ. ಸರ್ ಎದೊಳಿ ಬರ್ತಾರೆ ಅವರು.
ಆಯ್ತು, ನಾನು ಮುಗ್ದೋಯ್ತು, ಮೇಲ್ ಮಾಡ್ತಿದ್ದೇನೆ ಅಷ್ಟೇ.
ಸರಿ ಆಯಿತು. ಅದು ನಾನೇ ಹೇಳ್ಕೊಡ್ಬೇಕು ಗೈಸ್, ಎಲ್ಲನೂ ನಾನೇ ಹೇಳ್ಕೊಡ್ಬೇಕು ಅವ್ರಿಗೆ. ಕರೀರಿ ಅವ್ರು ಏನಾರು ಅನ್ಕೋತಾರೆ ಅದು ಇದು ಎಲ್ಲ ನಾನು ಹೇಳ್ಕೊಡ್ಬೇಕಾರಿ ನಿಮಗೆ.
ಹ್ಞೂ ಅವ್ರಿಗೇನಾದ್ರು ಅಂದರೆ ಕಂಫರ್ಟಬಲ್ ಇರಲ್ಲ ಅಂತ ಅಷ್ಟೆ.
ಹಾಂ, ಕಂಫರ್ಟಬಲ್ ಇರುತ್ತಾ ಅಲ್ವಾ? ನಾವು ಹೋಗಿ ಉಳ್ಕೊಳ್ಳಲ್ವಾ? ಈಗ ನಾವು ಹೋಗಿದ್ರೆ ನಮಗೆ ಎಷ್ಟು ಇದು ಮಾಡ್ತಿದ್ರು ತಾನೆ. ಈಗ ಬಾಗಲಕೋಟೆಗೆ ಹೋಗಿದ್ರೆ ಅವ್ರು ಆ್ಯಕ್ಚುಲಿ ಬಾಗಲಕೋಟೆಯಿಂದ ಬಂದು, ಹಾಂ
ಅವನು ನನ್ನ ಜೊತೆನೇ ಇರೋನು ಬಂದಿದ್ರೆ, ನಾನಾದರೂ ಮನೇಲಿ ವರ್ಕ್ ಮಾಡ್ತಾ ಇದ್ದೀನಿ. ಅವರು ಅಂದರೆ ನಾವೇನಾರ ಅಲ್ಲಿಗೆ ಹೋಗ್ಬಿಟ್ರೆ, ನಾವೇನಾರ ಅಲ್ಲಿಗೆ ಹೋಗಿದ್ದಿದ್ರೆ ಅವ್ರು ನನ್ನ ಜೊತೆನೇ ಇರ್ತಾಯಿದ್ರು ಬೆಳಗಿನ ಸಂಜೆ ತನಕ.
ಇಂಜಿನಿಯರ್ ಫ್ರೆಂಡಾ?
ಬಟ್ ನಂಗೆ ಕೆಲಸ ಇರೋದ್ರಿಂದ ಇವತ್ತು ಅವ್ನು ಡಿಸ್ಟರ್ಬ್ ಮಾಡಿಲ್ಲ.
ನಾನೆಲ್ಲ ಮುಗಿಸ್ಕೊತೀನಿ, ಮುಗಿಸ್ಕೊಂಡು ಕಾಲ್ ಮಾಡ್ತೀನಿ. ರೂಮ್ ಮಾಡೋದಕ್ಕೆ ಮಾತ್ರ ಹೆಲ್ಪ್ ಮಾಡು ಅಂತ.
ಇವಾಗ ಮುಗೀತಾ? ಇನ್ನೂ ಇನ್ನೂ ಕಂಟಿನ್ಯೂಷನ್ ವರ್ಕ್ ಇದೆಯಾ?
ಇಲ್ಲ, ಮುಗೀತು, ಸೆಂಡ್ ಮಾಡ್ತೀನಿ.
ಕಮ್ಮಿಂಗ್ ಸೂನ್. ಮಂಡೇ ಹೋದಾಗ ಏನು ಹೇಳ್ತಾರೆ ಗೊತ್ತಿಲ್ಲ ಹಾಸ್ಪಿಟಲಲ್ಲಿ.
ಮುಗೀತು ಮುಗೀತು,
ಓಕೆ. ಆ್ಯಂಡ್ ಇನ್ನೊಂದು ಗೈಸ್, ಪಾಪುಗೆ ಯಾರನ್ನು ಹುಟ್ಟಿದ ತಕ್ಷಣ ಹೊಸ ಬಟ್ಟೆಗಳನ್ನ ಹಾಕೋಕ್ಕೆ ಹೋಗಬೇಡಿ. ಸೊ ನಾನು ಬ್ಯಾಕ್ ಪ್ಯಾಕಿಂಗೆಲ್ಲ ಹಾಕ್ಕೊಂಡಿದ್ದೀನಿ ಅಷ್ಟೇ, ಬಟ್ ನಾವು ಹಾಕೋದು ಹಳೆ ಬಟ್ಟೆನೇ. ನಮ್ಮ ಮಮ್ಮಿ ತೊಗೊಂಬರ್ತಾರೆ ಸೋಮವಾರ ಬರುವಾಗ. ನಮ್ಮ ಮಮ್ಮಿ ಹಳೆ ಬ ಹಳೆ ಬಟ್ಟೆಗಳು ಮಕ್ಳದು ಹಳೆ ಹಾಕಿ ಬಿಟ್ಟಿರ್ತಾರಲ್ಲ ಮಕ್ಳುಗಳಿಗೆ, ಅದನ್ನು ತೊಗೊಂಬರ್ತಾರೆ, ಅದನ್ನು ನಾವು ಹಾಕ್ತೀವಿ. ಹೊಸದನ್ನು ಹಾಕಲ್ಲ. ಹೊಸದನ್ನ ನಾನು ತೊಗೊಂಡಿರೋದು ಏನಕ್ಕೆ ಅಂದರೆ ಬರುವಾಗ ಹಾಕ್ಕೊಳ್ಳೋಣ ಅಥವಾ ಆ ಥರ. ನಮ್ಮ ಮಮ್ಮಿ ಅಂತಿದ್ದಾರೆ, ಆ ಮಗು ಹೊಸದನ್ನೇ ತೊಗೊಂಡು ಹಾಕ್ಕೊಂಬರ್ಬೇಕು ನಾವು ಅಂತ ಅಂತಿದ್ದಾರೆ. ನೋಡೋಣ ಏನಾಗುತ್ತೆ ಅಂತ ಗೊತ್ತಿಲ್ಲ, ನೋಡೋಣ.
ಹ್ಮ್ ನಮ್ಮ ಕಡೆನೂ ಹೊಸದ್ ಹಾಕಲ್ಲ. ಏನಕ್ಕೆ ಅಂದ್ರೆ ಮಾಮೂಲಿ ಈಗ ಸೂತ್ಕ ಇರುತ್ತಲ್ವಾ, ಹದಿಮೂರನೇ ದಿನಕ್ಕೆ ಪುನೋಚನೆ ಅಂತ ಮಾಡಿಸ್ತೀವಿ.
ನಾವು ಹಾಕಲ್ಲ.
ಸೊ ಇವ್ರನ್ನ ಪುರೋಹಿತ್ರನ್ನ ಕರೆಸಿ ಅವಾಗ ಇಬ್ರಿಗೂ ಇದ್ ಮಾಡಿಸಿ ಅವಾಗ ಸೂತ್ಕ ಕಳೀತು ಅಂತ ಅವತ್ತಿಂದ ಹೊಸ ಬಟ್ಟೆ ಹಾಕ್ಬೇಕು ನಮ್ ಕಡೆ.
ಹಂಗಾರೆ ಪಾಪುಗೆ ಇವಾಗ ತೊಗೊಂಡ್ರದ್ದು ಯಾವುದು ಹಾಕಂಗಿಲ್ವಾ?
ಹ್ಮ್
ಈಗ ಈ ಪ್ರಮೋಷನ್ ಅವ್ರು ಕಳ್ಸೋರಲ್ಲ ಚಿನ್ನಿ.
ಅದೆಲ್ಲ ಒಗ್ದಿದ್ಯಲ್ಲ, ನೀರ್ಗೆ ಹಾಕಿದ್ಮೇಲೆ ಮುಗೀತದು.
ಹ್ಞೂ
ಸೊ ಹೊಸಾದ್ ಅಲ್ಲೇ ತಗೊಂಡು ಅಲ್ಲೇ ಹಾಕ್ಬಾರ್ದು ಅಂತ ಅಷ್ಟೇನೆ.
ನಮ್ಮ ಮಮ್ಮಿ ಹಂಗೆ ಅಂತಾಯಿದ್ರು, ಹೊಸದು ಹಾಕೊಂಡು ಕರ್ಕೊಂಬರ್ಬೇಕು ವೆಲ್ಕಮ್ಗೆ ಅಂತ.
ಬೇಡ ಬೇಡ ಬೇಡ.
ಹೊಸದು ಹಾಕೋಂಗಿಲ್ಲ ಹಂಗಂದ್ರೆ ಅದೇ ಬರುವಾಗ ಅದೇ ಪ್ರಮೋಷನ್ ಬಂದಿತ್ತಲ್ಲ, ಅದನ್ನು ಹಾಕ್ಕೊಂಡು ಕರ್ಕೊಂಡು ಬರ್ತೀವಿ. ಇನ್ನು ಅಲ್ಲೆಲ್ಲ ಹಾಕೋದೆಲ್ಲ ಹಳೆ ಬಟ್ಟೆನೇ ನಾವು. ಅಪ್ಪುದು ಒಂದಷ್ಟು ಹಳೆ ಬಟ್ಟೆ ಇದೆ, ನಮ್ಮ ಮಮ್ಮಿನೂ ಒಂದಷ್ಟು ಇಸ್ಕೊಂಡಿದ್ದಾರೆ. ಸೊ ಅದನ್ನೇ ನಾವು ಹಾಕೋದು. ಯಾವುದು ಹೊಸದು ಯಾರು ಯೂಸ್ ಮಾಡೋಕ್ಕೆ ಹೋಗಬೇಡಿ, ರ್ಯಾಷಸ್ ಆಗಿಬಿಡುತ್ತೆ, ಇಲ್ಲಾಂದರೆ ಮಕ್ಳಿಗೆ ಇನ್ಫೆಕ್ಷನ್ ಅದು ಇದು ಏನಾದರೂ ಆಗಿಬಿಡುತ್ತೆ. ಸೊ ಅದಕ್ಕೋಸ್ಕರ ಅಷ್ಟೇ. ನನಗೆ ಪಾಪ ನಾನು ರೂಮ್ ಕ್ಲೀನ್ ಮಾಡಿಬಿಡ್ತೀನಿ, ಆಮೇಲೆ ಏನಾರು ಅಂದ್ಕೊಂಬಿಟ್ರೆ ಅವರು. ನಮ್ಮಪ್ಪು ಮಲ್ಕೊಂಡ್ರೆ ಗೈಸ್ ಎಲ್ಲ ಕೆಲಸನೂ ಬೇಗ ಮುಗಿಯುತ್ತೆ. ನಮ್ಮಪ್ಪು ಇನ್ನೂ ಬೆಳ್ಳು ಪದೇ ಬಿಟ್ಟಿಲ್ಲ, ಯಾವಾಗ ಬಿಡ್ತಾನೆ ನೋಡಬೇಕು. ಎಸ್, ಇವಾಗ ಸ್ವಲ್ಪ ಅಡುಗೆ ಪ್ರಿಪೇರ್ ಮಾಡೋಣ ಅಂತ ಬಂದೆ. ಪ್ರಮೋದ್ ಅವ್ರ ಫ್ರೆಂಡ್ ಹೇಳ್ತಾಯಿದ್ರು ನಾನ್ ವೆಜ್ ಬೇಡ ಅಂತ. ಸೊ ನಾವು ಅಂದ್ಕೊಂಡ್ವಿ ಬಿರಿಯಾನಿ ಮತ್ತು ಏನಾದರೂ ಸೈಡ್ಸ್ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ವಿ ಆ್ಯಕ್ಚುಲಿ. ಬಟ್ ಅವರು ಪ್ರಮೋದ್ ಮಾಡೋ ಅಂತ ಏನೋ ಪುಳಿಯೋಗರೆ ಪುಳಿಯೋಗರೆ ಅವ್ರಿಗೆ ತುಂಬ ಇಷ್ಟ ಅಂತೆ. ಅವ್ರು ಇಂಜಿನಿಯರಿಂಗ್ ಓದುವಾಗ ಅವರು ರೂಮಲ್ಲಿ ಉಳ್ಕೋತಿದ್ರಲ್ಲ, ಆವಾಗ ಪುಳಿಯೋಗರೆನ ಮಾಡಿಕೊಡು ಮಾಡಿಕೊಡು ಅಂದ್ಕೊಂಡು ಮಾಡಿಸ್ಕೊಂಡು ತಿಂತಿದ್ರಂತೆ. ಅದನ್ನೇ ಹೇಳ್ಕೊಂಡು ಅವ್ರ ವೈಫ್ ಹತ್ರನೂ ಬಂದಿದ್ದರು. ಸೊ ಪ್ರಮೋದ್ ಅವರು ಅದನ್ನು ನನ್ನ ಹತ್ರನೇ ಹೇಳ್ತಾಯಿದ್ರು. ಸರಿ ಆಯಿತು, ನೀನು ವೆಜ್ಜೇ ಇಷ್ಟಪಡ್ತಿದ್ದಾರಲ್ಲ, ಏನಾದ್ರು ಸ್ಪೆಷಲ್ ಮಾಡೋಣ ಅಂದ್ಬಿಟ್ಟು ರಾಗಿ ರೊಟ್ಟಿ, ಗೊಜ್ಜು ಮತ್ತು ಬಜ್ಜಿ ಹಾಕಿದ್ದೆ. ಅದ್ರ ಜೊತೆಗೆ ಪುಳಿಯೋಗರೆನ ತಿಂದ್ವಿ, ಅನ್ನ ಸಾಂಬಾರು ನಾರ್ಮಲ್ಲು. ಅವರು ಜಾಸ್ತಿ ಊಟನೇ ಮಾಡ್ತಿರ್ಲಿಲ್ಲ, ನಮಗೆ ಒಂಥರ ಆಗ್ತಿತ್ತು, ಅಯ್ಯೋ ಊಟನೇ ಮಾಡ್ತಾ ಇಲ್ವಲ್ಲ ಅಂತ. ಸೊ ಅವರು ಒಂದು ಇವಾಗ ಹೊಸ್ದಾಗಿ ಮದುವೆ ಆಗಿರೋದ್ರಿಂದ ಅವರು ಊಟಿಗೆ ಟ್ರಿಪ್ ಹೋಗ್ತಾ ಇದ್ದಾರೆ.
ನಮ್ಮ ಮನೆಯಿಂದ ಊಟಿ ರೋಡ್ ಹತ್ರ ಅಲ್ಲ, ಸೊ ನೀವೆಲ್ಲ ಮುಗಿಸ್ಕೊಂಡು ನೋಡ್ಕೊಂಡು ಬನ್ನಿ, ಮನೇಲೇನೆ ಉಳ್ಕೊಳ್ಳೋರಂತೆ ಅಂತ ಹೇಳಿದ್ವಿ ನಾವು. ಸೊ ಅದಕ್ಕೆಲ್ಲ ಮುಗಿಸ್ಕೊಂಡು ಅವ್ರು ಬಂದಿದ್ದೇನೆ ಸೆವೆನ್ ಸೆವೆನ್ ತರ್ಟಿಯೇ ಆಗೋಗಿತ್ತು. ಪಾಪ ಫುಲ್ಲು ಸ್ಟ್ರೈನ್ ಆಗೋಗಿದ್ರು. ಬೆಳಗ್ಗೆ ಸಿಕ್ಸ್ ಓ ಕ್ಲಾಕಿಗೆ ಬಿಟ್ಟಿದ್ದಾರೆ ಅವರು, ಬಾಗಲಕೋಟೆ ಅವರು. ಬಟ್ ಮೈಸೂರಲ್ಲಿ ಅಥವಾ ಸಾರಿ ಬ್ಯಾಂಗ್ಳೂರಲ್ಲಿ ಸ್ಟೇ ಆಗಿ ಅಲ್ಲಿಂದ ಬಂದಿದ್ದರು. ಎಸ್ ಗೈಸ್, ಊಟ ಎಲ್ಲ ಆಯಿತು, ಅವರು ಮಲ್ಕೋತಾ ಇದ್ದಾರೆ. ಆ್ಯಂಡ್ ಅಣ್ಣ ಕಾರ್ ಪಾರ್ಕಿಂಗ್ ಮಾಡೋಕ್ಕೆ ಹೋಗಿದ್ದಾರೆ. ಸೊ ಅವ್ರಿಗೂ ಟಯರ್ಡ್ ಆಗಿದೆಲ್ಲ, ಬೆಳಗ್ಗೆಯಿಂದ ಓಡಾಡಿ ಝೂ ಎಲ್ಲ ಸುತ್ತಬಿಟ್ಟಿದ್ದಾರೆ. ಆದ್ದರಿಂದ ಹೋಗಿ ಮಲ್ಕೊಳ್ಳಿ ಅಂತ ಹೇಳಿದೆ ನಾನೇ. ಇದು ನಮ್ಮದು ಊಟ ಆಯಿತು. ಇವಾಗ ನಾನು ಟ್ಯಾಬ್ಲೆಟ್ ತಿಂದ್ಬಿಟ್ಟು ಮಲ್ಕೋಬೇಕು. ಆ್ಯಂಡ್ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.